ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ನಡೀತಿದ್ದಂತಹ ಕುರ್ಚಿ ಕಿತ್ತಾಟಕ್ಕೆ ಈಗ ಬೇರೆ ರೀತಿಯ ಟ್ವಿಸ್ಟ್ ಸಿಕ್ಕಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕೆ ಅಂದರೆ, ಬ್ರೇಕ್ಫಾಸ್ಟ್ ಮೀಟಿಂಗ್ಗಳ ಆದಮೇಲೆ ನಾವಿಬ್ಬರು ಒಗ್ಗಟ್ಟಾಗಿದ್ದೀವಿ, ಹೈಕಮಾಂಡ್ ಏನು ಹೇಳುತ್ತೆ ಅದನ್ನು ಕೇಳ್ತೀವಿ ಅಂತ ಸಿದ್ದರಾಮಯ್ಯ ಮತ್ತು DK Shivakumar ಜೊತೆ ಜೊತೆಯಾಗಿ ಘೋಷಣೆ ಮಾಡಿದ ಮೇಲೆ, ಮಾಡಿದ ಒಂದೇ ದಿನಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಂಗಳೂರು ಕಡೆಗೆ ಹೋದರು, DK Shivakumar Delhi ಕಡೆಗೆ ಹೋದರು. ಸಿದ್ದರಾಮಯ್ಯ ಹೈಕಮಾಂಡ್ನ ನಾಯಕರಾದಂತಹ KC ವೇಣುಗೋಪಾಲನ್ನ ಭೇಟಿ ಮಾಡಿದರು. DK Shivakumar ದೆಹಲಿನಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಲಿಕ್ಕೆ ಈಗಲೂ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಇದೇ ವೇಳೆ AICCಯ ಸಂಘಟನಾ ಕಾರ್ಯದರ್ಶಿ KC Venugopal Rahul ಗಾಂಧಿಯವರಿಗೆ ಆಪ್ತರಾಗಿರುವಂತಹ, ಪರಮಾಪ್ತರಾಗಿರುವಂತಹ ವೇಣುಗೋಪಾಲ್ ಹೈಕಮಾಂಡ್ನ ಸಂದೇಶವನ್ನು ಸಿದ್ದರಾಮಯ್ಯ ಅವರ ಕಿವಿಗೆ ಮುಟ್ಟಿಸಿದ್ದಾರೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಆ ಸಂದೇಶ ಏನು? ಆ ಸಂದೇಶ ಏನು ಎನ್ನುವಂಥ ಪ್ರಶ್ನೆ ಯಾಕೆ ಉಟ್ಕೊಳ್ತಾ ಇದೆ ಅಂತಂದರೆ, ಅದಾದಮೇಲೆ KC Venugopal ಮತ್ತು ಸಿದ್ದರಾಮಯ್ಯ ಮಂಗಳೂರು ಯೂನಿವರ್ಸಿಟಿಯ ಗೆಸ್ಟ್ ಹೌಸ್ನಲ್ಲಿ 15 ನಿಮಿಷ ರಹಸ್ಯ ಭೇಟಿಯನ್ನು ಮಾಡಿದ ಮೇಲೆ ಸಿದ್ದರಾಮಯ್ಯ ಪಾಳ್ಯ ಇದ್ದಕ್ಕಿದ್ದಂತೆ ಆಕ್ಟಿವ್ ಆಗಿಬಿಟ್ಟಿದೆ. ಸೊ ಅದರಿಂದಾಗಿ ಹೈಕಮಾಂಡಿಂದ ಸಿದ್ದರಾಮಯ್ಯ ಅವರಿಗೆ ಶುಭ ಸುದ್ದಿ ಸಿಕ್ಕಿರಬಹುದು ಎನ್ನುವಂಥ ವ್ಯಾಖ್ಯಾನಗಳು ಈಗ ಕೇಳಿಬರ್ತಿದ್ದಾವೆ. ಹಾಗಿದ್ರೆ ಆ ಸಂದೇಶ ಏನು ಮತ್ತು ಆ ಸಂದೇಶ ಬಂದ ಮೇಲೆ ಸಿದ್ದರಾಮಯ್ಯ ಪಾಳ್ಯದಲ್ಲಿ ಏನು ನಡೀತಿದೆ, ಹಾಗೆ DK Shivakumar ದೆಹಲಿನಲ್ಲಿ ಏನು ಮಾಡ್ತಿದ್ದಾರೆ ಅನ್ನುವಂಥದ್ದನ್ನು ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, KC Venugopal Siddaramaiah ಜೊತೆ 15 ನಿಮಿಷ ರಹಸ್ಯ ಮಾತುಕತೆಯನ್ನು ಮಾಡಿದರು. ಅದಾದಮೇಲೆ ಸಿದ್ದರಾಮಯ್ಯ ಯಾರಿಗೆ ಯಾವ ಸಲಹೆಯನ್ನು ಕೊಟ್ಟಿದ್ದಾರೋ, ಸೂಚನೆಯನ್ನು ಕೊಟ್ಟಿದ್ದಾರೋ, ಸುಳಿವನ್ನು ಕೊಟ್ಟಿದ್ದಾರೋ ಗೊತ್ತಿಲ್ಲ. ಸಿದ್ದರಾಮಯ್ಯ ಪಾಳೆಯ ಮಾತ್ರ ದಿಢೀರನೆ ಆಕ್ಟಿವ್ ಆಗಿಬಿಟ್ಟಿದೆ. ಅದಕ್ಕೊಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಇವತ್ತು ಸಚಿವ ಸಂಪುಟದ ಸಭೆ ಇದೆ, ಎಲ್ಲ ಸಚಿವರು ಅಲ್ಲಿ ಸಿಗ್ತಾರೆ, ಮಾತಾಡ್ತಾರೆ. ಏನು ಅಜೆಂಡಗಳಿರ್ತಾವಲ್ಲ ಸಚಿವ ಸಂಪುಟದ ಅಜೆಂಡಗಳು, ಅದನ್ನು ಹೊರತುಪಡಿಸಿ ಕೂಡ ಸಭೆಯ ಮೇಲೆ ಬೇರೆ ಬೇರೆ ವಿಷಯಗಳನ್ನು, ರಾಜಕೀಯ ವಿಷಯಗಳನ್ನು ಚರ್ಚೆ ಮಾಡ್ತಾರೆ. ಇದು ಹಿಂದೆ ಕೂಡ ನಡೆದಿದೆ, ಇವತ್ತು ನಡೆಯುವ ಸಾಧ್ಯತೆ ಇತ್ತು. ಆದರೆ ಸಿದ್ದರಾಮಯ್ಯ ಏನು ಮಾಡಿದ್ದಾರೆ ಅಂದರೆ, ಪ್ರತ್ಯೇಕವಾಗಿ ಸಚಿವರ ಸಭೆಯನ್ನು ಕರೆದಿದ್ದಾರೆ. ಅದಕ್ಕೆ ಅವ್ರು ಕೊಡ್ತಿರುವಂಥ ಕಾರಣ ಏನಪ್ಪಾ ಅಂತಂದರೆ, ಇದೇ 8ನೇ ತಾರೀಕಿಂದ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಶುರುವಾಗುತ್ತೆ. ಆ ಸಂದರ್ಭದಲ್ಲಿ ವಿಪಕ್ಷಗಳು ಸರ್ಕಾರದ ಮೇಲೆ ಮತ್ತು ಕಾಂಗ್ರೆಸ್ ಪಕ್ಷದ ಆಂತರಿಕ ಬೆಳವಣಿಗೆಗಳ ಮೇಲೆ ಅಟ್ಯಾಕ್ ಮಾಡುವಂಥ ಸಾಧ್ಯತೆ ಇರ್ತವೆ. ಇದನ್ನು ಹೇಗೆ ನಾವು ಸಮರ್ಥಿಸ್ಕೊಳ್ಬೇಕು ಮತ್ತು ಪ್ರತಿಪಕ್ಷಗಳನ್ನು ಹೇಗೆ ನಾವು ಗುರಿಯಾಗಿಸ್ಕೊಳ್ಬೇಕು, ಅವ್ರ ಮೇಲೆ ನಾವೇ ಹೇಗೆ ತಿರುಗಿ ಬೀಳಬೇಕು ಅನ್ನೋ ನಿಟ್ಟಿನಲ್ಲಿ ಚರ್ಚೆ ಮಾಡಲಿಕ್ಕೆ ಮಂತ್ರಿಗಳನ್ನು ಸಭೆ ಕರೆದಿದ್ದಾರೆ ಅಂತೇಳಿ ಹೇಳಲಾಗ್ತಿದೆ. ಆದರೆ ಅದು ಅಷ್ಟಕ್ಕೆ ನಿಲ್ಲುವಂಥದ್ದಲ್ಲ. ಆ ವಿಷಯ ಚರ್ಚೆ ಆಗ್ಬೋದು, ಇಲ್ಲ ಅಂತನೂ ಅಲ್ಲ, ಆದರೆ ಅಷ್ಟಕ್ಕೆ ನಿಲ್ಲುವಂಥದ್ದಲ್ಲ. Siddaramaiah ಅವರು ತಮ್ಮ ಪರವಾಗಿ ಹೇಗೆ ಸಂದೇಶವನ್ನು ಕೊಡಬೇಕು? ಈಗ ಪ್ರತಿಪಕ್ಷಗಳು ಸರ್ಕಾರ ಏನು ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಅನಿಶ್ಚಿತತೆ ಇದೆ, ರಾಜಕೀಯವಾಗಿ ಬಹಳ ಅನಿಶ್ಚಿತತೆ ಕಾಡ್ತಿದೆ, ಅದು ಸರ್ಕಾರದ ಮೇಲೆ ಆಡಳಿತದ ಮೇಲೆ ದುಷ್ಪರಿಣಾಮವನ್ನು ಬೀರಿದೆ ಅಂತ ಹೇಳ್ಬೋದು. ಆಗ ಸಮರ್ಥಿಸ್ಕೊಳ್ಳುವಂಥ ಸಂದರ್ಭದಲ್ಲಿ Siddaramaiah ಅವರನ್ನ ಸಮರ್ಥಿಸಬೇಕು, ಮುಖ್ಯಮಂತ್ರಿಯನ್ನ ಸಮರ್ಥಿಸಬೇಕು. ಒಂದ್ ಕಡೆ ಏನೂ ಆಗೇ ಇಲ್ಲ ಅಂತ ಸಮರ್ಥಿಸೋದು, ಇನ್ನೊಂದು ಕಡೆ Siddaramaiah ಅವರ ನಾಯಕತ್ವವನ್ನು ಸಮರ್ಥಿಸಬೇಕು ಅನ್ನುವ ನಿಟ್ಟಿನಲ್ಲಿ ಅದು ಕೇವಲ ಪ್ರತಿಪಕ್ಷಗಳಿಗೆ ಕೊಡುವಂಥ ಸಂದೇಶ ಆಗಿರಲ್ಲ, ಹೈಕಮಾಂಡ್ಗೆ ಕೊಡುವ ಸಂದೇಶ ಆಗಿರುತ್ತೆ ಮತ್ತು ಅವರ ಎದುರಾಳಿ DK Shivakumar ಅವರಿಗೆ ಕೊಡುವಂಥ ಸಂದೇಶ ಆಗಿರುತ್ತೆ. ಇಷ್ಟು ದಿನ DK Shivakumar ಕಡೆಯಿಂದ ಎಲ್ಲ ಶಾಸಕರು ದೆಹಲಿಗೆ ಹೋದ್ರು, ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡಿದ್ರು, ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡಿದ್ರು, ಒತ್ತಡ ಏರ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂತೆಲ್ಲ ಹೇಳಲಾಗ್ತಿತ್ತು. ಆದರೆ ಸಿದ್ದರಾಮಯ್ಯ ಪಾಳ್ಯದಲ್ಲಿ ಏನು ನಡೀತಿಲ್ಲ ಅಂತ ಹೇಳ್ತಿದ್ರಲ್ಲ, ಬಹುಶಃ ಸಿದ್ದರಾಮಯ್ಯ ಈ ಕ್ಷಣಕ್ಕೆ ಅಥವಾ ಇಂಥದೊಂದು ಸನ್ನಿವೇಶಕ್ಕೆ ಕಾಯ್ತಾ ಇದ್ರೋ ಏನೋ. ಏನಪ್ಪಾ ಅಂದ್ರೆ, ನೋಡೋಣ, ಎಲ್ಲ ಪರಿಸ್ಥಿತಿಗಳೆಲ್ಲವನ್ನ ನೋಡಿಕೊಂಡು ಸರಿಯಾದ ಸಂದರ್ಭದಲ್ಲಿ, ಸೂಕ್ತ ಸಂದರ್ಭದಲ್ಲಿ ಅಖಾಡಕ್ಕೆ ಇಳಿಯೋಣ ಅಂತ ಯೋಚನೆ ಮಾಡಿದರೋ ಏನೋ ಗೊತ್ತಿಲ್ಲ. ಈಗ ತಮಗೆ ಪೂರಕವಾದಂತಹ ವಾತಾವರಣ ಇದೆ ಅನ್ನುವ ನಿಟ್ಟಿನಲ್ಲಿ ಅವರು, ಅಂದರೆ ಅವರ ತಂಡ ಅಖಾಡಕ್ಕೆ ಇಳಿಯುವಂಥ ಸೂಚನೆಗಳು, ಸುಳಿವುಗಳು ಸಿಗ್ತಾ ಇದ್ದಾವೆ. ಹೇಗಪ್ಪ ಅಂದರೆ, ನಾನು ಆಗಲೇ ಹೇಳ್ದಂಗೆ ಸಿದ್ದರಾಮಯ್ಯ ಅವರ ನಾಯಕತ್ವವನ್ನು ಸದನದಲ್ಲಿ ಸಮರ್ಥಿಸಿಕೊಳ್ಳುವ ಮೂಲಕ, ಆ ಮೂಲಕ ಹೈಕಮಾಂಡ್ಗೆ, DK ಶಿವಕುಮಾರ್ಗೆ ಮತ್ತು ಪ್ರತಿಪಕ್ಷಗಳಿಗೆ ಸಂದೇಶ ರವಾನೆ ಮಾಡುವುದು ಅವರ ತಂತ್ರಗಾರಿಕೆ ಅಂತ ಗೊತ್ತಾಗ್ತಾ ಇದೆ. ಅದೇ ಕಾರಣಕ್ಕೋಸ್ಕರ ಮಂತ್ರಿಗಳ ಸಭೆ ಕರೆದಿದ್ದಾರೆ ಅಂತ. Siddaramaiah ಅವರು ಮಂತ್ರಿಗಳ ಮೂಲಕ ತನ್ನ ನಾಯಕತ್ವವನ್ನು ಸಮರ್ಥಿಸಿಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅಗೇನ್ ಅದು KC Venugopal ಅವರು ಏನೋ ಶುಭ ಸುದ್ದಿ ನೀಡಿದ ಹಿನ್ನೆಲೆಯಲ್ಲಿ ಇಂಥದ್ದೊಂದು ಪ್ರಯತ್ನಕ್ಕೆ ಮುಂದಾಗಿದ್ದಾರೆ ಅನ್ನುವಂಥ ಮಾತುಗಳು, ಚರ್ಚೆಗಳು ನಡೀತಾ ಇದ್ದಾವೆ ಕಾಂಗ್ರೆಸ್ ಪಾಳ್ಯದಲ್ಲಿ, ವಿಶೇಷವಾಗಿ ಸಿದ್ದರಾಮಯ್ಯ ಅವರ ಆಪ್ತ ವಲಯದಲ್ಲಿ. ಇನ್ನು DK Shivakumar ದೆಹಲಿಗೆ ಹೋಗಿದ್ದಾರೆ. ಅವರು, ನಾನು ಈ ವಿಷಯನ ಒಂದು 2-3 ಸಲ ಹೇಳಿದ್ದೀನಿ, ಏನಪ್ಪಾ ಅಂದರೆ ಕಳೆದ 3 ತಿಂಗಳಿಂದ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡಬೇಕು ಅಂತ ಪ್ರಯತ್ನವನ್ನು ಮಾಡ್ತಿದ್ದಾರೆ, ಆಗ್ತಾ ಇಲ್ಲ. ಯಾಕೆಂದರೆ ಅಂತಿಮವಾಗಿ ರಾಜ್ಯದಲ್ಲಿ ಅಧಿಕಾರ ಹಸ್ತಾಂತರ ಆಗಬೇಕು ಅಂದರೆ, ಸಿದ್ದರಾಮಯ್ಯ ಅವ್ರ ಕುರ್ಚಿ ಬಿಟ್ಕೊಡ್ಬೇಕು ಅಂದರೆ, DK Shivakumar ಮುಖ್ಯಮಂತ್ರಿ ಆಗಬೇಕು ಅಂದರೆ ಅದು ರಾಹುಲ್ ಗಾಂಧಿ ಅವರಿಂದ ಮಾತ್ರ ಸಾಧ್ಯ. ಅವರು ಹೇಳಿದರೆ ಮಾತ್ರ ಆಗೋದು.
ಅದಕ್ಕೋಸ್ಕರವೇ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡಲಿಕ್ಕೆ, ಅವರಿಗೆ ನನಗೂ ಒಂದು ಅವಕಾಶವನ್ನು ಕೊಡಿ ಅಂತ ಕೇಳಲಿಕ್ಕೆ DK Shivakumar ಸಮಯಾವಕಾಶವನ್ನು ಕೇಳ್ತಾ ಇದ್ದಾರೆ. ಪದೇ ಪದೇ ಕೇಳ್ತಿದ್ದಾರೆ, ಸಮಯಾವಕಾಶ ಸಿಗ್ತಿಲ್ಲ. ಈಗ ಮತ್ತೊಮ್ಮೆ ಕೇಳಿದರೆ ಅನ್ನುವಂಥ ಮಾಹಿತಿಗಳು ಬಂದಿದ್ದಾವೆ. ಯಾವಾಗ ಕೊಡ್ತಾರೋ ಅನ್ನೋದು ಗೊತ್ತಿಲ್ಲ, ಕೊಟ್ಬಿಡಬಹುದು, ಎನಿ ಮೂಮೆಂಟ್ ಕೊಟ್ಬಿಡಬಹುದು ಅನ್ನೋ ಕಾರಣಕ್ಕೋಸ್ಕರ ದೆಹಲಿನಲ್ಲಿ ಕಾಯ್ಕೊಂಡು ಕುಳಿತಿದ್ದಾರೆ. ಬೇರೆ ಬೇರೆ ವಿಷಯಕ್ಕೆ ಬಂದಿದ್ದೀನಿ, ಖಾಸಗಿ ವಿಷಯ ಅಂತ ಅವ್ರೇನೇ ಹೇಳ್ಬೋದು. ಅಸಲಿಗೆ ಅವರು ದೆಹಲಿಗೆ ಹೋಗಿರೋದು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಲಿಕ್ಕೆ, ಕಡೆಯ ಪಕ್ಷ KC Venugopal ಅವರನ್ನ ಭೇಟಿ ಮಾಡಲಿಕ್ಕೆ. ಮಂಗಳೂರಿಗೆ ಹೋಗ್ಬೋದಿತ್ತಲ್ವಾ ಅಂತ ನೀವು ಅನ್ಬೋದು. ಮಂಗಳೂರಿಗೆ ಹೋಗ್ಲಿಕ್ಕೆ ಅಲ್ಲಿ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ BK Hariprasad DK Shivakumar ಅವ್ರಿಗೆ ಆಹ್ವಾನವನ್ನು ನೀಡಿರಲಿಲ್ಲ. ಅಲ್ಲಿ ಈಗ ಆಲ್ರೆಡಿ ಸಿದ್ದರಾಮಯ್ಯ ಮತ್ತು ವೇಣುಗೋಪಾಲ್ ಮಾತಾಡ್ಬಿಟ್ಟಿದ್ದಾರೆ. ಅಟ್ಲೀಸ್ಟ್ ಈಗ ವೇಣುಗೋಪಾಲ್ಗೆ ತಮ್ಮ ವರ್ಷನ್ ಏನು ಅನ್ನುವಂಥದ್ದನ್ನು DK Shivakumar ಹೇಳ್ಬೇಕಾಗಿದೆ. ಆ ಕಾರಣಕ್ಕೋಸ್ಕರ ರಾಹುಲ್ ಗಾಂಧಿ ಅವರು ಸಿಗದೇ ಇದ್ದರೆ ಕಡೆ ಪಕ್ಷ ವೇಣುಗೋಪಾಲ್ ಅವರನ್ನ ಭೇಟಿ ಮಾಡೋಣ ಅನ್ನೋ ಕಾರಣಕ್ಕೋಸ್ಕರ ದೆಹಲಿನಲ್ಲಿ ಅವರ ಸಮಯಕ್ಕೋಸ್ಕರ ಕಾಯ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಇನ್ನೊಂದು ಕಡೆ ಸಿದ್ದರಾಮಯ್ಯ ಬಣದಲ್ಲಿ ಏನಾಗ್ತಿದೆ ಅನ್ನುವಂಥದ್ದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಬೆಂಬಲಿಸಿ, ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲಕ್ಕಿಂತ ಮಿಗಿಲಾಗಿ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ತಿಳಿಸಿ, ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. Thank you.